ಎರಡು ಸಾವಿರದ ಏಳು ಎಂಟನೇ ಆರ್ಥಿಕ ವರ್ಷದಲ್ಲಿ ಪ್ರಾರಂಭಗೊಂಡ ನಮ್ಮ ಶ್ರೀ ಗುರುದೇವ ವಿವಿಧೋದ್ದೇಶ ಸಹಕಾರ ಸಂಘ ಹದಿನಾರು ವರ್ಷಗಳಿಂದ ಸಹಕಾರ ಕ್ಷೇತ್ರದಲ್ಲಿ ಒಂದು ಅದ್ಭುತ ಸಾಧನೆಯನ್ನೇ ಮಾಡಿಕೊಂಡು ಸಂಸ್ಥೆಯ ಧ್ಯೇಯೋದ್ದೇಶ ಈಡೇರಿಸುವ ಮುಖೇನ ಒಂದೊಂದೇ ಹೆಜ್ಜೆ ಮುಂದಡಿ ಇಡುತ್ತಾ ಮೇಲೇರಿದೆ. ಮೂಲತಃ ಆರ್ಥಿಕವಾಗಿ ಹಿಂದುಳಿದ ಕುಟುಂಬಗಳಿಗೆ ಬ್ಯಾಂಕಿಂಗ್ ಸೌಲಭ್ಯವನ್ನು ಒದಗಿಸಬೇಕು ಹಾಗೂ ಅವರ ಆರ್ಥಿಕತೆಯನ್ನು ಆರ್ಥಿ ಅವರನ್ನು ಆರ್ಥಿಕವಾಗಿ ಸಶಕ್ತರನ್ನಾಗಿ ಮಾಡಬೇಕು ಅನ್ನುವ ಸದುದ್ದೇಶದಿಂದ ನಮ್ಮ ಮಾಜಿ ಶಾಸಕರು, ಕರ್ನಾಟಕ ಸರ್ಕಾರದ ಮಾಜಿ ಸಚೇತಕರು ಆದಂತಹ ಸನ್ಮಾನ್ಯ ಶ್ರೀ ಕೆ ವಸಂತ ಬಂಗೇರ ಇವರ ನೇತೃತ್ವದಲ್ಲಿ, ಅವರ ಅಣ್ಣ ಕೆ ಜಿ ಬಂಗೇರರವರ ಮಾರ್ಗದರ್ಶನದಲ್ಲಿ ಈ ಒಂದು ಸಂಸ್ಥೆ ಎರಡು ಸಾವಿರದ ಏಳು ಎಂಟನೇ ಆರ್ಥಿಕ ವರ್ಷದಲ್ಲಿ ಪ್ರಾರಂಭಗೊಂಡಿದೆ. ಪ್ರಕೃತ ಅಧ್ಯಕ್ಷರಾಗಿ ಸನ್ಮಾನ್ಯ ಶ್ರೀ ಪದ್ಮನಾಭ ಎನ್ ಇವರು ಕಾರ್ಯ ನಿರ್ವಹಣೆ ಮಾಡುತ್ತಾ ಬಂದಿದ್ದಾರೆ. ನಮ್ಮ ಈ ಒಂದು ಸಂಸ್ಥೆ ಮೈಸೂರು ಪ್ರಾಂತ್ಯವನ್ನ ಪ್ರಾಂತ್ಯದ ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಉಡುಪಿ, ಹಾಸನ, ಚಾಮರಾಜನಗರ, ಮಂಡ್ಯ, ಮೈಸೂರು ಹಾಗೆ ಕೊಡಗು ಈ ನಾ ಆರು ಎಂಟು ಜಿಲ್ಲೆಗಳನ್ನ ಒಳಗೊಂಡ ಒಂದು ವ್ಯಾಪ್ತಿಯನ್ನು ಹೊಂದಿದೆ. ಹಾಗೆ ಪ್ರಕೃತ ನಮ್ಮ ಈ ಒಂದು ಸಂಸ್ಥೆ ಇಪ್ಪತ್ತೆರಡು ಶಾಖೆಗಳನ್ನ ಹೊಂದಿ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಇನ್ನೂ ಮೂರು ಶಾಖೆಗಳನ್ನ ತೆರೆದು ಇಪ್ಪತ್ತೈದು ಶಾಖೆಗಳ ಶಾಖೆಗಳನ್ನು ಪ್ರಾರಂಭಿಸಬೇಕು ಅನ್ನುವ ಒಂದು ವಿಚಾರದ ಕಾರ್ಯಪ್ರವೃತ್ತ ಆಗಿದ್ದೇವೆ. ನಮ್ಮ ಸಂಸ್ಥೆ ಯಾವುದೇ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಸಿಗುವಂಥ ಸೌಲಭ್ಯವನ್ನ ನಮ್ಮ ಗ್ರಾಹಕರಿಗೆ ಕೊಡಬೇಕು ಅನ್ನುವ ನಿಟ್ಟಿನಲ್ಲಿ I F S C ಕೋಡನ್ನು ಕೂಡ ಪಡ್ಕೊಂಡಿದೆ. R T G S, NEFT, E stamping, R T C ಇದನ್ನೆಲ್ಲ ಗ್ರಾಹಕರಿಗೆ ಒದಗಿಸ್ತಾ ಇದ್ದೇವೆ. ಪ್ರಕೃತ ನಮ್ಮಲ್ಲಿ ಎಂಬತ್ತೆರಡು ಮಂದಿ ಸಿಬ್ಬಂದಿಗಳು ಇದ್ದಾರೆ. ಹಾಗೆ ನಲವತ್ತೆರಡು ಸಾವಿರಕ್ಕೂ ಮಿಕ್ಕಿ ಸದಸ್ಯರನ್ನ ಹೊಂದಿದಂಥ ಒಂದು ಸಂಸ್ಥೆ ನಮ್ಮದಾಗಿರುತ್ತದೆ. ನೂರ ತೊಂಬತ್ತ ಮೂರು ಕೋಟಿ ಠೇವಣಿ, ನೂರ ಅರವತ್ತೇಳು ಕೋಟಿ ಸಾಲ, ಒಟ್ಟಿಗೆ ಇನ್ನೂರ ಹನ್ನೆರಡು ಕೋಟಿ ದುಡಿಯುವ ಬಂಡವಾಳವನ್ನು ಹೊಂದಿ ಸಾವಿರದ ನೂರ ಇಪ್ಪತ್ತು ಕೋಟಿ ವ್ಯವಹಾರ ನಡೆಸಿ ಮೂರು ಪಾಯಿಂಟ್ ಎಂಟು ನಾಲ್ಕು ಕೋಟಿ ನಿವ್ವಳ ಲಾಭ ಗಳಿಸಿ ಸದಸ್ಯರಿಗೆ ನಿರಂತರವಾಗಿ ನಾವು ಹದಿನೈದು ಶೇಕಡದಷ್ಟು ಲಾಭಾಂಶವನ್ನ ನೀಡ್ತಾ ಬಂದಿದೆ.
ಸಂಸ್ಥೆ ಕಳೆದ ಹದಿನಾರು ವರ್ಷಗಳಿಂದ ಕೂಡ ಎ ಕ್ಲಾಸನ್ನು ಹೊಂದಿದೆ. ಸಂಸ್ಥೆಯ ಬ್ಯಾಂಕಿಂಗ್ ಚಟುವಟಿಕೆ ಮಾತ್ರ ಸಿಪಿ ಸೀಮಿತವಾಗದೆ ನಾವು ಸಾಮಾಜಿಕ ಚಟುವಟಿಕೆಯಲ್ಲೂ ತೊಡಗಿ ನಮ್ಮ ಸಂಸ್ಥೆ ಮೂರು ಜನ ಇಂಜಿನಿಯರಿಂಗ್ ಮಕ್ಕಳನ್ನು ಸಂಪೂರ್ಣ ಖರ್ಚು ಮುಟ್ಟಿಸಿ ಅವರ ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದೆ. ಹಾಗೆ ಓರ್ವ ಮೆಡಿಕಲ್ ವಿದ್ಯಾರ್ಥಿನಿ ಅವರಿಗೆ ಆಂಶಿಕವಾಗಿ ನಾವು ಅವರ ಫೀಸನ್ನು ಭರಿಸಿ ಅವರ ಒಂದು ವಿದ್ಯಾಭ್ಯಾಸಕ್ಕೂ ಸಹಾಯ ಮಾಡಿದ್ದೇವೆ. ಅದಲ್ಲದೆ ನಾವು ಸುಮಾರು ನೂರ ಹನ್ನೊಂದು ಪದವಿ ವಿದ್ಯಾರ್ಥಿಗಳ ವ್ಯಾಸಂಗಕ್ಕಾಗಿ ವರ್ಷ ವಾರ್ಷಿಕವಾಗಿ ಆರರಿಂದ ಏಳು ಲಕ್ಷದವರೆಗೆ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನಾವು ಧನ ಸಹಾಯವನ್ನು ನೀಡ್ತಾ ಬಂದಿದ್ದೇವೆ. ಅದಲ್ಲದೆ ನಮ್ಮ ಒಂದು ವಿಶೇಷ ಅಂದರೆ ನಮ್ಮ ಸಂಸ್ಥೆಯ ಯಾವುದೇ ಒಂದು ನಿರ್ದೇಶಕರು ಅವರು ಮೀಟಿಂಗ್ ಭತ್ಯೆಯನ್ನು ಪಡೆಯದೆ ಅದನ್ನು ಕೂಡ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಅವರು ವಿನಿಯೋಗಿಸ್ತಾ ಇದ್ದಾರೆ. ಹಾಗೆ ಪ್ರಾಕೃತಿಕ ವಿಕೋಪದ ಸಮಯದಲ್ಲಿ ಕೂಡ ನಾವು ಬೇಕಾದಷ್ಟು ಸಹಾಯ ಮಾಡಿದ್ದೇವೆ. ಅದಲ್ಲದೆ ಕೋವಿಡ್ ಸಂದರ್ಭದಲ್ಲಿ ಕೂಡ ನಾವು ಪ್ರಧಾ ಮುಖ್ಯಮಂತ್ರಿಗಳ ಪರಿಹಾರ ನಿಧಿಗೆ ಕೂಡ ಧನ ಸಹಾಯವನ್ನು ಮಾಡಿ, ಅದಲ್ಲದೆ ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ಸುಮಾರು ಒಂದು ಲಕ್ಷದವರೆಗೆ ಒಂದು ಲಕ್ಷ ಮೌಲ್ಯದ ಪರಿಕರಗಳನ್ನು ಕೂಡ ಕೊಟ್ಟಿದ್ದೇವೆ. ಈ ನಮ್ಮ ಒಂದು ಸೇವೆಯ ಸೇವೆಯನ್ನು ಪರಿಗಣಿಸಿ ಕರ್ನಾಟಕ ರಾಜ್ಯ ಸರ್ಕಾರ ದಕ್ಷಿಣ ಕನ್ನಡ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿಯನ್ನ, ಹಾಗೆ ವಿವಿಧ ಸಂಸ್ಥೆಗಳಾದ ಯುವವಾಹಿನಿ ಕೇಂದ್ರ ಸಮಿತಿ, ಶ್ರೀ ನಾರಾಯಣಗುರು ಸೇವಾ ಸಂಘ, ಹಾಗೆ ಕರ್ನಾಟಕ ರಾಜ್ಯದ ಉತ್ತಮ ಸಹಕಾರ ಸಂಘ ಪ್ರಶಸ್ತಿ, ದಕ್ಷಿಣ ಕನ್ನಡ ಜಿಲ್ಲಾ ಬ್ಯಾಂಕಿನಿಂದ ಪ್ರಶಸ್ತಿ, ಇದೆಲ್ಲ ನಮ್ಮ ಒಂದು ಸಂಸ್ಥೆಗೆ ಸಿಕ್ಕಿದೆ. ಪ್ರಕೃತ ನಮ್ಮಲ್ಲಿ ಈಗ ಹದಿನೈದು ಜನ ನಿರ್ದೇಶಕರು, ಅದರಲ್ಲಿ ಎರಡು ನಿರ್ದೇಶಕರು ಮೃತಪಟ್ಟಿದ್ದರಿಂದ ಈಗ ಹದಿಮೂರು ಜನ ಆಡಳಿತ ಮಂಡಳಿಯಲ್ಲಿ ಸಕ್ರಿಯರಾಗಿ ಹದಿನಾಲ್ಕು ಜನ ಸಕ್ರಿಯವಾಗಿ ಪ್ರಕೃತ ಕಾರ್ಯ ನಿರ್ವಹಿಸ್ತಾ ಇದ್ದಾರೆ. ಇದಲ್ಲದೆ ನಾವು ಮತ್ ನಮ್ಮ ಸಂಸ್ಥೆಯಿಂದ ನಮ್ಮ ಸದಸ್ಯ ಸಾಲಗಾರರಿಗೆ ಅವರು ಮೃತಪಟ್ಟರೆ ಅವರಿಗೆ ಶ್ರೀ ಗುರು ಮರಣಾನಿಧಿ ಅಂತ ಒಂದು ನಾವು ಮಾಡಿದ್ದೇವೆ. ಅದರಲ್ಲಿ ಎರಡು ಲಕ್ಷದವರೆಗೆ, ಈಗ ಐದು ಲಕ್ಷದವರೆಗೆ ಇತ್ತು ಮಾಡಿದ್ದೇವೆ. ಹಿಂದೆ ಎರಡು ಲಕ್ಷದವರೆಗೆ ಇತ್ತು. ಅವರು ಮೃತಪಟ್ಟರೆ ಆ ಎರಡು ಲಕ್ಷದವರೆಗಿನ ಸಾಲ ಸಂಪೂರ್ಣ ಮನ್ನಾ ಆಗ್ತಾ ಇತ್ತು. ಈಗ ಐದು ಲಕ್ಷದವರೆಗೆ ನಾವು ಅವರಿಗೆ ಆ ಸಹಾಯಧನವನ್ನ ಕೊಡ್ತಾ ಇದ್ದೀವಿ. ಪ್ರಕೃತ ನಮ್ಮ ಈ ಒಂದು ಸಂಸ್ಥೆ ಬೆಳೆದು ಬಂದಾಗೆ ನಾವು ಈಗ ಸುಮಾರು ಐದು ಪಾಯಿಂಟ್ ಎರಡು ಐದು ಕೋಟಿ ಮೌಲ್ಯದ ಒಂದು ಕಟ್ಟಡವನ್ನ ನಾವು ಕಟ್ ಕೇಂದ್ರ ಕಚೇರಿಯನ್ನ ಕ- ಕ- ಕಚೇರಿಯ ಕಟ್ಟಡ ಗುರು ಸಾನ್ನಿಧ್ಯ ಇದನ್ನು ನಾಳ್ದು ತಾರೀಕು ಹದಿಮೂರರಂದು ನಾವು ಲೋಕಾರ್ಪಣೆಗೆ ಲೋಕಾರ್ಪಣೆ ಮಾಡಲಿಕ್ಕಿದ್ದೇವೆ. ಈ ಒಂದು ಕಟ್ಟಡದ ಉದ್ಘಾಟನೆಯ ನಿಮಿತ್ತ ನಾವು ಇವತ್ತು ನಿಮ್ಮನ್ನೆಲ್ಲ ಕರೆದು ನಮ್ಮ ಈ ಒಂದು ಸಂಘ ಆ, ಸಂಸ್ಥೆಯ ಕಾರ್ಯಚಟುವಟಿಕೆಗಳನ್ನ ನಿಮಗೆ ತಿಳಿಸಬೇಕು ಅನ್ನೋ ವಿಚಾರದಲ್ಲಿ ನಿಮ್ಮನ್ನೆಲ್ಲ ಕರೆದಿದ್ದೇವೆ. ಆ ದಿನ ನಮ್ಮ ಕಾರ್ಯಕ್ರಮದಲ್ಲಿ ಆ, ಬಲ್ಯೊಟ್ಟು ಬಲ್ಯೊಟ್ಟು ಅಲ್ಲ, ಈಗ ಬೆಂಗಳೂರಿನ ಸೋಲೂರು ಈ ಆರ್ಯ ಈಡಿಗ ಮಠದ ಸ್ವಾಮೀಜಿಗಳಾದ ಶ್ರೀ ಶ್ರೀ ವಿಖ್ಯಾತಾನಂದ ಸರಸ್ವತಿ ಸ್ವಾಮೀಜಿಯವರು, ಹಾಗೆ ಕರ್ನಾಟಕದ ಸಭ ವಿಧಾನಸಭೆಯ ಸಭಾಧ್ಯಕ್ಷರಾದ ಶ್ರೀ ಯು ಟಿ ಖಾದರ್ ರವರು, ಸಹಕಾರಿ ಸಂಘಗಳ ಸಚಿವರಾದ ಕೆ ಎನ್ ರಾಜಣ್ಣ ಇವರು, ಢಾಕಾ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ರವರು, ದ- ಢಾಕಾ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕಿನ ಅಧ್ಯಕ್ಷರಾದ ಶ್ರೀ ಎಂ ಎನ್ ರಾಜೇಂದ್ರ ಕುಮಾರ್ ರವರು, ಉಡುಪಿ ಚಿಕ್ಕಮಗಳೂರು ಕ್ಷೇತ್ರದ ಸಂಸದರಾದ ಶ್ರೀ ಕೋಟ ಶ್ರೀನಿವಾಸ್ ಪೂಜಾರಿ ಅವರು, ಹಾಗೆ ನಮ್ಮ ಕ್ಷೇತ್ರದ ಶಾಸಕರಾದ ಶ್ರೀ ಹರೀಶ್ ಪೂಂಜಾ ಇವರು, ಮುಲ್ಕಿ ಮೂಡಬಿದ್ರೆ ವಿಧಾನಸಭೆಯ ಕ್ಷೇತ್ರದ ಶಾಸಕರಾದ ಶ್ರೀ ಉಮಾನಾಥ ಕೋಟ್ಯಾನ್ರವರು ಹಾಗೂ ಇನ್ನಿತರ ಗಣ್ಯ ಅತಿಥಿಗಳು ಇದರಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಈ ಒಂದು ನಮ್ದು ನಮ್ಮ ನಾಳಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಂದು ನಮ್ಮ ಈ ಒಂದು ಸಹಕಾರಿ ಸಂಘದ ಎಲ್ಲ ಚಟುವಟಿಕೆಗಳನ್ನ ತಾವು ಕೂಡ ನೋಡಿ ನಮಗೆ ಪ್ರೋತ್ಸಾಹಿಸಬೇಕು ಅಂತ ನಿಮ್ಮಲ್ಲಿ ನಾವು ಮನಪೂರ್ವಕವಾಗಿ ಕೇಳಿಕೊಳ್ತಾ ಇದ್ದೀವಿ. ನಮ್ಮ ಹದಿನಾಲ್ಕು ಹದಿನಾಲ್ಕನೇ ತಾರೀಕು ತಾರೀಕಿನಂದು ಇಪ್ಪತ್ತ ಮೂರನೇ ಇಪ್ಪತ್ಮೂರು ಇಪ್ಪತ್ತ ನಾಲ್ಕನೇ ಸಾಲಿನ ವಾರ್ಷಿಕ ಮಹಾಸಭೆ ಕೂಡ ಹದಿನಾಲ್ಕನೇ ಅದೇ ಒಂದು ಕಟ್ಟಡದಲ್ಲಿ ನಡೀಲಿಕ್ಕೆ ಉಂಟು.